ರಂಗಣ್ಣ ಎಲ್ಲಿ?
ಒಳಗಡೆ ಇದ್ದಾರಕ್ಕ.
ರಂಗಣ್ಣ, ಏನಾಯ್ತು?
ಹೇಳಮ್ಮ, ಹಳದವನು ವಿಷ ಕುಡಿದು ಬಿಟ್ಟಿದ್ದ.
ವಿಕ್ರಮ್, ಏನಾಯ್ತು?
ಖುಷಿ ಆಯ್ತು ದೇವರಾಜ್ ಅವರೇ, ಎಲ್ಲಾ ವಿಷಯದಲ್ಲೂ ಅಷ್ಟೇ ಮುತುವರ್ಜಿ ವಹಿಸಿ ಬಹಳ ಗ್ರ್ಯಾಂಡ್ ಆಗಿ ಅರೇಂಜ್ ಮಾಡಿದಿರಿ.
ಎಲ್ಲ ನಿಮ್ಮ ಅಂತಸ್ತಿಗೆ ತಕ್ಕ ಹಾಗೆ ಇರ್ಬೇಕಲ್ವೇ ಸರ್?
ಸಾರ ಸಾರ್ ಅಂತ ಕರಿಬೇಡಿ ದೇವರಾಜ್ ಅವರೇ, ಈಗ ನಾವು ನೀವು ಬೀಗರು, ಬೀಗರೆ ಅಂತ ಕರೀರಿ.
ಸರ್, ಮದ್ವೆನೇ ಆಗಿಲ್ಲ, ಆದ್ಮೇಲೆ ತಾನೇ ಬೀಗ್ರು.
ಎಲ್ರೂ ಸ್ವಲ್ಪ ಆಚೆ ಇರ್ತೀರಾ? Vikram, I love you Vikram. ನೀನೆಲ್ಲದೆ ಬದುಕೋ ಶಕ್ತಿ ಇಲ್ಲ ವಿಕ್ರಮ್. ಬೇಗ ಬಂದು ನನ್ ಕರ್ಕೊಂಡು ಹೋಗೋ, ಇಲ್ಲಾಂದ್ರೆ ನಾನು ಸತ್ತು ಹೋಗ್ತೀನೋ.
ಮುಗೀತಾ ಇನ್ನು ಇದೆಯಾ?
ಯಾರು ಮಾತಾಡ್ತಾ ಇರೋದು?
ನಾನು ಗಂಗಾ. ವಿಕ್ರಮ್ ನನಗೆಲ್ಲ ಹೇಳಿದಾನೆ.
ಅಕ್ಕ, ಅಕ್ಕ, ವಿಕ್ರಮ್ ಇಲ್ಲ ಅಂದ್ರೆ ನಂಗೆ ಬದುಕೋ ಶಕ್ತಿ ಇಲ್ಲ ಅಕ್ಕ.
ನಾನ್ ಹೇಳ್ದಾಗ ಕೇಳಿದ್ರೇನೆ ನಿನ್ ಮದ್ವೆ ವಿಕ್ರಮ್ ಜೊತೆ ನಡೆಯೋದು.
ಕೇಳ್ತೀನಕ್ಕ.
ಈಗ ನೀನ್ ಎಲ್ಲಿದ್ಯಾ?
ರೂಮಲ್ಲಿದ್ದೀನಿ. ಹಲೋ ಅಕ್ಕ, ಇಳಿದ್ಬಿಡ್ಲಾ?
ಹಾ, ಬೇಡ ಬೇಡ, ನಿನ್ ರೂಮ್ನಲ್ಲೇ ಆರಾಮಾಗಿ ರೆಸ್ಟ್ ತಗೋ.
ಆಯ್ತಕ್ಕ.
ನೀವಂದ್ರೆ ಏನ್ ಕಡಿಮೆನಾ
ಹೌದು ಬೀಗ್ರೆ.
ಲಕ್ಷ್ಮವ್ವ ರೂಮ್ ಬಾಗ್ಲು ತೆಗಿತಾ ಇಲ್ಲ.
ದೇವರಾಜ್ ಅವರೇ? ಯಾಕೆ, ಏನಾಯ್ತು?
ಏನಿಲ್ಲ ಬೀಗ್ರೆ, ಒಂದ್ 2 ನಿಮಿಷ ಬಂದೆ.
It's okay, ಹೋಗ್ಬನ್ನಿ.
ಲಕ್ಷ್ಮಿ, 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 ಬಾಗಿಲು ತೆಗಿಯಮ್ಮ.
ಡೋರ್ ಬಡಿತಾ ಇದಾರೆ.
ನೀನೇನು ಟೆನ್ಷನ್ ತಗೋಬೇಡ, ಬಾಗಿಲ್ ಮಾತ್ರ ತೆಗಿಬೇಡ.
ಆಯ್ತು.
ಓ, ಹಲೋ,
ನಿನ್ ಮಗಳು ರೂಮ್ ಒಳಗಿದ್ರೆ ತಾನೇ ಬಾಗಿಲ್ ತೆಗಿಯೋದು.
ಯಾರು? ಯಾರು ನೀನು?
ಏಯ್, ನಾನ್ ಯಾರಾದ್ರೆ ನಿನಗೇನು? ಒಂದ್ಸಲ ಹೋಗಿ ಬಾಲ್ಕನಿ ಕಡೆ ನೋಡು.
ಅಯ್ಯೋ, ಹುಡುಗಿ ಓಡೋಗ್ಬಿಟ್ಟಿದ್ದಾಳೆ. ಅಣ್ಣ, ಈ ವಿಷಯ ಎಲ್ಲರಿಗೂ ಗೊತ್ತಾಗ್ಬಿಟ್ರೆ ನಿಮ್ಮ ಮಾನ ಮರ್ಯಾದೆ ಕುಟ್ಟೋಗ್ಬಿಡುತ್ತಲ್ಲ.
ನನ್ನ ಮಗನೇ, ನೀನೇ ನನ್ನ ಮಾನ ಮರ್ಯಾದೆ ಎಲ್ಲ ಹರಾಜಾಗ್ತಾ ಇದ್ದಲ್ಲೋ. ಈ ವಿಚಾರ ಏನಾದ್ರೂ ನಮ್ ಬೀಗರು ಗೊತ್ತಾದ್ರೆ ನನ್ ಲೈಫ್ ಎಕ್ಕುಟ್ಟೋಗುತ್ತೆ. ಸ್ವಲ್ಪ ಮುಚ್ಕೊಂಡ್ರು.
ಏಯ್ ಏಯ್ ಏಯ್, ಇನ್ನು ಅರ್ಧ ಗಂಟೆ ಟೈಮ್ ಕೊಡ್ತೀನಿ. ಅಷ್ಟ್ರೊಳಗೆ ನನ್ನ ಮಗಳು ಹಸೆ ಮನೆ ಮೇಲೆ ಬಂದು ಕೂತಿರ್ಬೇಕು.
ಹಸೆ ಮಣೆ ಮೇಲೆ ಕೂರಿಸ್ಬೇಕು ಅಂತಾನೆ ಕುಮಾರ ಪಾರ್ಕ್ ಲಕ್ಷ್ಮೀ ದೇವಸ್ಥಾನದಲ್ಲಿ ಮದ್ವೆ ಮಾಡಿಸ್ತಾ ಇದೀನಿ. ಅದ್ ಹೆಂಗ್ ತಡೀತ್ಯೋ ನಾನು ನೋಡ್ತೀನಿ.
ಕೋಟೆ, ಅದ್ಯಾವಳೋ ನನ್ನ ಮಗಳನ್ನ ಎತ್ತಾಕೊಂಡು ಹೋಗಿ ಅದ್ಯಾವೊಂದೋ ಜೊತೆಲಿ ಕುಮಾರ ಪಾರ್ಕ್ ಲಕ್ಷ್ಮೀ ದೇವಸ್ಥಾನದಲ್ಲಿ ಮದುವೆ ಮಾಡಿಸ್ತಾಳಂತೆ.
ಅಣ್ಣ,
ಅಲ್ಲಿರೋರ್ನೆಲ್ಲ ಕೊಚ್ಚ ಹಾಕಾದ್ರೂ ಪರವಾಗಿಲ್ಲ, ನನ್ನ ಮಗಳನ್ನ ಕರ್ಕೊಂಡ್ ಬಾ ಹೋಗೋ.
ಅಣ್ಣ ತಾಳಿ ಕಟ್ಬಿಟ್ಟಿದ್ರೆ
ಅವಳ ಕುತ್ತಿಗೆಗೆ ತಾಳಿ ಕಟ್ಟಿದ್ರು ಪರವಾಗಿಲ್ಲ, ಕಿತ್ತ ಹಾಕ್ ಕರ್ಕೊಂಡ್ ಬಾ.
ಎಲ್ಲ ಕಡೆ ಹುಡುಕ್ರ. ಅಮ್ಮ ಲಕ್ಷ್ಮಿ, ಎಲ್ಲಿದ್ದೀಯಮ್ಮ ಲಕ್ಷ್ಮಿ?
ಸ್ವಾಮಿ, ಈಗ ದೇವಸ್ಥಾನ ಮುಚ್ಚಿದೀವಿ. ಹೇಗೂ ಬಂದಿದೆಯಲ್ಲ, ಪ್ರಸಾದ ತಗೊಂಡು ಹೋಗು. ಸಂಜೆ ಬಂದು ದೇವಿ ದರ್ಶನ ಮಾಡು, ಒಳ್ಳೇದಾಗತ್ತೆ. ತಗೋ.
ಯಾಕೆ ದೇವರಾಜ್ ಅವರೇ ತುಂಬಾ ಟೆನ್ಷನ್ ಇರೋ ಆಗಿದೆಯಲ್ಲ? ಇನ್ನೂ ನನ್ ಸೊಸೆ ಬರ್ಲಿಲ್ವಾ?
ಏನಿಲ್ಲ ಬಿಗ್ರೆ, ಅದು ಬಾಂಬೆಯಿಂದ ಹೇರ್ ಡ್ರೆಸ್ಸರ್ನ ಕರ್ಸಿದ್ವಲ್ವಾ, ಜಡೆ ಎಲ್ಲ ಸರಿಯಾಗಿದೆ, ಆ ಕುಚ್ಚದೇನೋ ಸ್ವಲ್ಪ ಪ್ರಾಬ್ಲಮ್ ಆಗ್ಬಿಟ್ಟಿದೆಯಂತೆ, ಇನ್ನೇನ್ ಬಂದ್ಬಿಡ್ತಾರೆ.
ಅಣ್ಣ, ನಿಮ್ಗೆ ಯಾರೋ ಯಾಮಾರ್ಸ್ಬಿಟ್ಟಿದಾರಣ್ಣ, ಇಲ್ಲಿ ಯಾರು ಇಲ್ಲ, ಯಾವ ಮದ್ವೆನೂ ನಡೀತಾ ಇಲ್ಲ.
ನನ್ನ ಮಗಳು ಸಿಕ್ಕಿದ್ಲೇನೋ? ಏಯ್, ಏನ್ ಆಟ ಆಡ್ತಾ ಇದೀಯಾ?
ಆಡಿಸ್ತಿದೀನಿ. ನನಗ್ ಗೊತ್ತು ನೀನು ಲಕ್ಷ್ಮಿ ಟೆಂಪಲ್ ಅಲ್ಲೂ ಅಟ್ಯಾಕ್ ಮಾಡ್ತೀಯಾ ಅಂತ. ಅದಕ್ಕೆ ನಿನ್ ಮಗಳನ್ನ ನಂದಿ ಹಿಲ್ಸ್ ಕರ್ಕೊಂಡು ಹೋಗ್ತಿದ್ದೀನಿ.
ಏನು ನಂದಿ ಹಿಲ್ಸ?
ತಾಕತ್ತಿದ್ರೆ ಮದ್ವೆ ನಿಲ್ಸಿ ಮಗಳನ್ ಕರ್ಕೊಂಡು ಹೋಗು.
ಏಯ್,
ಅಣ್ಣ,
ಸೀದಾ ನಂದಿ ಹಿಲ್ಸ್ಗೆ ಹೋಗೋ. ಅವಳು ನನ್ನ ಮಗಳನ್ನ ಕರ್ಕೊಂಡು ಸೀದಾ ನಂದಿ ಹಿಲ್ಸ್ ಕಡೆಗೆ ಹೋಗ್ತಾ ಇದ್ದಾಳಂತೆ. ಬೇಗ ಕರ್ಕೊಂಡ್ ಬಂದ್ರು, ನನಗೆ ಟೆನ್ಷನ್ ತಡೆಯಕ್ಕಾಗ್ತಾ ಇಲ್ಲ, ಮುಹೂರ್ತ ಬೇರೆ ಮೀರ್ತಾ ಇದೆ.
ಟೈಮ್ ಆಗೋಯ್ತು, ಬನ್ನಿ ನಾವೇ ಹೋಗಿ ಕರ್ಕೊಂಡ್ ಬಂದ್ಬಿಡೋಣ.
ಅದು ಅದು ಅದೇನಾಯ್ತು ಅಂತಂದ್ರೆ
ಏನದು? ಅದು
ನಾನ್ ಹೇಳ್ತೀನಿ.
ಬೀಗ್ರೆ, ಆವಾಗ್ನಿಂದ ಫೋನ್ನಲ್ಲಿ.
ನಾನೇ.
ಓ ಏಯ್, ನನ್ನ ಮಗಳಲ್ಲಿ
ಹಿಂದೆ ತಿರುಗ್ ನೋಡು.
ಅಯ್ಯಯ್ಯೋ, ಇಲ್ಲ ಇದ್ದಾಳಲ್ಲೋ.
ಏನ್ ನಡೀತಾ ಇದೆ ಇಲ್ಲಿ?
ಈ ಹುಡುಗಿಗೆ ಇಷ್ಟ ಇಲ್ದೇ ಇದ್ರು ಬಲವಂತವಾಗಿ ಮದ್ವೆ ಮಾಡಕ್ ನೋಡ್ತಾ ಇದಾರೆ.
ನೀವೇನ್ ತಲೆ ಕೆಡ್ಸ್ಕೋಬೇಡಿ ಬೀಗ್ರೆ. ದೊಡ್ಡ ಮನುಷ್ಯರು ಮನೆ ಮದ್ವೆಗಳಿಗೆ ನುಗ್ಗಿ ಕಿರಿಕ್ ಮಾಡಿ ಕಾಸು ವಸೂಲಿ ಮಾಡೋ ಚೀಪ್ ಮೆಂಟಾಲಿಟಿ ಜನಗಳಿವ್ರು.
ಏಯ್,
ಏಯ್, ನನ್ನ ಬಗ್ಗೆ ಸರಿಯಾಗಿ ತಿಳ್ಕೊಳ್ಳದೆ ತಪ್ಪು ಮಾಡ್ತಾ ಇದೀಯಾ?
ನನ್ನ ಬಗ್ಗೆ ತಿಳ್ಕೊಂಡ್ರೆ ನೀನ್ ತಪ್ಪೇ ಮಾಡಲ್ಲ.
ನನ್ನನ್ನು ಎದುರಾಕೊಂಡ್ರೆ ಆಯ್ಕೊಂಡ್ ತಿನ್ನಕ್ಕೂ ಕಾಯ್ಕೊಂಡ್ ಕೂತ್ಕೋಬೇಕಾಗತ್ತೆ.
ನಾನ್ ನಿನ್ ಬೌಂಡ್ರಿಗೆ ಎಂಟ್ರಿ ಕೊಟ್ಟಾಗ್ಲೇ ನಿನ್ ಹಣೆ ಬರ ಬದ್ಲಾಗೋಯ್ತು. ಸುಮ್ನೆ ನಿನ್ ಮಗಳನ್ನ ನಮ್ ಹುಡ್ಗನ ಕೊಟ್ಟು ಮದ್ವೆ ಮಾಡು.
ಮಾಡಲ್ಲ ಅಂದ್ರೆ ಏನ್ ಮಾಡ್ತೀಯಾ?
ಬೇಟೆ ಆಡೋ ಹುಲಿನ ಬೆನ್ ತಟ್ಟಿ ಬಾ ಅಂತ ಕರಿಬೇಡ, ಬಗದು ರಕ್ತ ಕುಡಿದ್ಬಿಡುತ್ತೆ.
ದೇವರಾಜ್, ಏನ್ರಿ ಇದು? ಏನಿದೆಲ್ಲ? ಯಾರಮ್ಮ ನೀವು? ಯಾರಿವರೆಲ್ಲ?
ಮೋಸ, ವಂಚನೆ, ಅನ್ಯಾಯ ಮಾಡ್ತಿರೋ ಇಂಥ ಜನಗಳ ಮಧ್ಯೆ ನ್ಯಾಯ, ನಿಷ್ಠೆ, ನಂಬಿಕೆ ಅನ್ನೋ ಮೂರ್ ಚಕ್ರಗಳ ಆಟೋ ಓಡಿಸಿ ಪ್ರಾಮಾಣಿಕವಾಗಿ ಬದುಕ್ತಿರೋ ಜನ ನಾವು.
ಅಯ್ಯ,
ಸತ್ಯ ಏನು ಅಂದ್ರೆ, ಈ ರಂಗಣ್ಣನ್ ಮಗ, ಈ ವ್ಯಕ್ತಿಯ ಮಗಳು ಒಬ್ರನ್ನೊಬ್ರು ತುಂಬಾ ಪ್ರೀತಿಸ್ತಾ ಇದ್ದಾರೆ. ಬಾಳಿ ಬದುಕ್ಬೇಕಾಗಿರೋ ಈ ಪ್ರೇಮಿಗಳ ಬದುಕನ್ನ ಅರಳೋದಕ್ ಮುಂಚೆನೆ ಈ ಕಾರ್ಪೊರೇಟ್ರು ಆ ಹುಡುಗನ್ನ ಸಾಯ್ಸಕ್ ನೋಡಿದಾನೆ.
ಏಯ್, ಸುಳ್ಳು, ಶುದ್ಧ ಸುಳ್ಳು ಬೀಗ್ರೆ, ಸುಳ್ಳು.
ನಾನ್ ಹೇಳಿದ್ದು ನೀವ್ ಕೇಳಿದ್ದು ಸುಳ್ಳಾಗ್ಬಹುದು, ಆದ್ರೆ ನಡ್ದಿದ್ ಸುಳ್ಳಾಗತ್ತಾ? ನೀವೇ ನೋಡಿ ಜಗ್ಗ.
ತಿರುಬೋಕಿ ನನ್ನ ಮಗನೇ, ನಿನಗೆ ನನ್ನ ಮಗಳೇ ಬೇಕೇನೋ? ಒಂದಾನೊಂದು ಕಾಲದಲ್ಲಿ ಗಲ್ಲಿ ರೌಡಿ ಆಗಿದ್ದ ನಾನು ಈ ಪೊಸಿಷನ್ ಬರಬೇಕು ಅಂತಂದ್ರೆ ಎಷ್ಟು ತಲೆ ಓಡಿಸಿದೀನಿ, ಎಷ್ಟು ತಲೆ ಹಿಡ್ದಿದೀನಿ, ಎಷ್ಟು ತಲೆನ ಹೊಡೆದಿದ್ದೀನಿ. ಇವತ್ತು ಕಾರ್ಪೊರೇಟರ್, ನಾಳೆ MLA, ನಾಡದ್ದು ಮಿನಿಸ್ಟರ್, ಆಮೇಲೆ ಚೀಫ್ ಮಿನಿಸ್ಟರ್ ಆಫ್ ಕರ್ನಾಟಕ ಆಗ್ಬೇಕು ಅಂತ ಪ್ಲಾನ್ ಮಾಡಿ ಅದಕ್ಕೆ ಪಾರ್ಟಿ ಪ್ರೆಸಿಡೆಂಟ್ ಸಪೋರ್ಟ್ ಬೇಕು ಅಂತ ಆ ನನ್ನ ಮಗನ ತಲೆ ಸವರಿ ಅವನನ್ನ ನನ್ನ ಬೀಗನನ್ನಾಗಿ ಮಾಡ್ಕೋಬೇಕು ಅಂತಿದ್ರೆ ಈ ಚದುರಂಗದ ಆಟದಲ್ಲಿ ನಾನು ಗೆಲ್ಲಬೇಕು, ನಾನು ಗೆಲ್ಲಬೇಕು ಅಂತಂದ್ರೆ ಇವನು ಸಾಯ್ಲೇಬೇಕು.
ದಯವಿಟ್ಟು ಇವನ್ಗೇನು ಮಾಡ್ಬೇಡಿ. ನೀವ್ ಹೇಳ್ದಾಗೆ ನಿಮ್ ಪಾರ್ಟಿ ಪ್ರೆಸಿಡೆಂಟ್ ಮಗನ್ನ ಮದ್ವೆ ಆಗ್ತೀನಿ.
ಗುಡ್. ಇವನನ್ನು ಕರ್ಕೊಂಡೋಗಿ ಸೇಫ್ ಆಗಿ ಮನೆಗೆ ಬಿಟ್ಬಿಟ್ಟು ಬಂದ್ರ.
ಬಾಕಂದ.
ಹೋಗಿ ರೆಸ್ಟ್ ತಗೋ. ನಡಿಯಪ್ಪ. ಇವನನ್ನು ಎತ್ಕೊಂಡೋಗಿ ಯಾವ್ದಾದ್ರು ದೂರದ ಮೈದಾನಕ್ಕೆ ಎಸ್ಬಿಟ್ಟು ಬಂದ್ರ.
ನೀನು ಒಬ್ಬ ಮನುಷ್ಯನ, ರಾಕ್ಷಸ, ಶಕುನಿ ನೀನು. ನೀನ್ ಇಂಥ ಥರ್ಡ್ ರೇಟೆಡ್ ಕ್ರಿಮಿನಲ್ ಅಂತ ನನಗೆ ಗೊತ್ತಿರ್ಲಿಲ್ಲ. ಏನೋ ಆ ಮಕ್ಕಳ ದೃಷ್ಟ ಚೆನ್ನಾಗಿತ್ತು, ಸರಿಯಾದ ಸಮಯಕ್ಕೆ ಬಂದಿವರು ವಿಷಯ ತಿಳಿಸಿದ್ರು, ಎಲ್ಲ ಅರ್ಥವಾಯ್ತು. ಇಲ್ಲ ಅಂದಿದ್ರೆ MLA ಆಗೋ ಹುಚ್ಚಾಟಕ್ಕೋಸ್ಕರ ಇಂಥ ನೀಚ್ ಕೆಲಸನ ಮಾಡೋದು ನೀನು. ನಿನ್ನ ಸಂಬಂಧ ಏನಾದ್ರೂ ನಾನು ಬಳಸಿದ್ದಿದ್ರೆ ನನ್ನ ಮಾನ ಮರ್ಯಾದೆ ಹೋಗೋದು ಅಲ್ಲದೆ ನನ್ನ ಪೊಲಿಟಿಕಲ್ ಕೆರಿಯರ್ ಹಾಳಾಗೋಗ್ತಾ ಇತ್ತು.
ಅಲ್ಲ, ಅದು ಬೀಗ್ರ.
ದಯವಿಟ್ಟು ಕ್ಷಮಿಸಿ.
ಅಯ್ಯೋ ಸರ್, ನೀವು ದೊಡ್ಡೋರು.
ವಿನಯ್ ಬಾ.
ಸಾರ್, ಬೀಗ್ರು ಹೋಗ್ತವ್ರೆ.
ಈ ಗಂಗಾಗೆ ಪಾಪಗಳನ್ನ ತೊಳೆಯೋದು ಗೊತ್ತು, ನಿನ್ನಂಥ ಪಾಪಿಗಳು ಕೊಡ ತುಂಬ್ದಾಗ ಮುಳುಗ್ಸೋದು ಗೊತ್ತು.
ಓ ನಲ್ಲನೆ ಸವಿ ಮಾತೊಂದ ನುಡಿವೆಯ.
ನಾ ಏನನ್ನು ನುಡಿಯಲಿ ನಲ್ಲೇ ತಿಳಿಸೆಯ.
ತಿಳಿಸೋದಿರ್ಲಿ, ನನ್ನ ಮದ್ವೆ ಯಾವಾಗ ಮಾಡ್ಕೋತೀರಾ ಹೇಳಿ?
ಆ ವಿಚಾರ ಮಾತ್ರ ಈಗ ಬೇಡಪ್ಪ. ನನ್ನ ಗೆಳೆಯ ಬರೋರ್ಗು ನನಗೂ ನಿನಗೂ ಮದುವೆ ಇಲ್ಲ.
ಯಾಕೆ?
ನೋಡು, ಚಿಕ್ಕ ವಯಸ್ಸಲ್ಲಿ ನಾ ಇಬ್ರು ಸೇರ್ಕೊಂಡು ಒಂದು ಅಗ್ರಿಮೆಂಟ್ ಹಾಕೊಂಡಿದೀವಿ. ಕಷ್ಟ ಸುಖ ಏನೇ ಬಂದ್ರು ನಾ ಇಬ್ರು ಜೊತೆಗಿರ್ತೀವಿ ಅಂತ.
ಹಾಗಾದ್ರೆ ಫಸ್ಟ್ ನೈಟ್ ಅಲ್ಲೂ ಇರ್ತಾನಾ?
ಇರ್ತಾನೆ.
ಹಾ.
ಅದಕ್ಕೆ ಯಾಕೆ ಇಷ್ಟೊಂದು ಶಾಕ್ ತಗೊಂತೀಯಾ? ಡೆಕೋರೇಷನ್ ಮಾತ್ರ ಅವಂದು, ಸೆಲೆಬ್ರೇಷನ್ ನಮ್ಮಿಬ್ಬರದು. ಅವನ್ ಬಂದ್ಮೇಲೆ ನಮ್ಮಿಬ್ಬರದು ಮದುವೆ ಗ್ಯಾರಂಟಿ.
ದೋಸ್ತ್, ಅವಳು ಸಾಮಾನ್ಯದವಳಲ್ಲ ದೋಸ್ತ್. ಬೇರೆಯವ್ರ ಕಣ್ಣಲ್ಲಿ ರಕ್ತ ಬರ್ಸೋ, ನಿಮ್ ಕಣ್ಣಲ್ಲೇ ನೀರ್ ಬರ್ಸಿದಾಳೆ.
ರೆಡ್ಡಿ, ಅವಳನ್ನ ಎಲ್ಲಿ ಹೊಡಿತೀಯಾ, ಹೇಗ್ ಹೊಡಿತೀಯಾ, ಯಾವಾಗ ಹೊಡಿತೀಯಾ ಅದೆಲ್ಲ ನನಗೆ ಗೊತ್ತಿಲ್ಲ. ಅದಕ್ಕೆ ಎಷ್ಟು ಹಣ ಖರ್ಚಾದ್ರೂ ಪರವಾಗಿಲ್ಲ, ನಾನು ಸುರಿತೀನಿ. ಒಟ್ನಲ್ಲಿ ಅವಳ ಹೆಣನ ನಾನು ನೋಡ್ಬೇಕು, ನಾನು ನೋಡ್ಲೇಬೇಕು.
ಈ ಕರ್ನೂಲ್ ರೆಡ್ಡಿ ಅವಳನ್ನ ತುಂಡು ತುಂಡ ಕತ್ತರಿಸಿ ಅವಳ ಹೆಣನ ಸುಟ್ಟು ದಾನಿ ಬೂಡಿದ తెచ్చి నీకు బొట్టు పెడతా దోస్త్.
ಏ ಇಲ್ರಮ್ಮ, ಏನ್ ನನ್ ಬಿಟ್ಬಿಟ್ಟು ಹೋಗ್ತಾ ಇದ್ದೀರಲ್ಲ ನೀವು? ಗಂಗಾ, ಇವಳು ನಮ್ಮ ಸೊಸೆ ಆಗಿರೋದು ನಮ್ಮ ಭಾಗ್ಯ. ನಿಜವಾಗಲೂ ನನ್ನ ಪುಣ್ಯ ಅಂತ ತಿಳ್ಕೊತೀನಿ.
ಏನ್ ಪುಣ್ಯನೋ ಏನೋ, ಶ್ರೀಮಂತರ ಮನೆ ಹುಡುಗಿ ಸಿಂಗಪೂರು, ಮಲೇಷ್ಯಾ ಅಂತ ತಿರುಗಾಡಿ ದೊಡ್ಡ ದೊಡ್ಡ ಹೋಟೆಲ್ಗಳಲ್ಲಿ ಬೇಕಾದನ್ನ ತಿಂದು ಆರಾಮಾಗಿರ್ಬೇಕಾಗಿತ್ತು. ಪಾಪ ಇವಳಿಗ ಅದೃಷ್ಟನೇ ಇಲ್ಲ. ನನಗಂತೂ ತುಂಬಾ ಸ್ಯಾಡ್ ಫೀಲಿಂಗು.
ಬಂಗ್ಲೆಲ್ ತಿನ್ನೋ ಬಿರಿಯಾನಿಗಿಂತ ಗುಡಿಸ್ಲಲ್ಲಿ ತಿನ್ನೋ ಮುದ್ದೆ ಆರೋಗ್ಯಕ್ಕೆ ಒಳ್ಳೇದು. ನನ್ ಸುತ್ತ ಕಾರು, ಬಂಗ್ಲೆ, ಸ್ಟಾರ್ ಹೋಟೆಲ್ಸ್ ಎಲ್ಲ ಇದ್ರು ಏನೂ ಇಲ್ಲ ಅನಿಸ್ತಾ ಇತ್ತು. ಶಾಪಿಂಗ್ ಅಲ್ಲಿ ಕಣ್ಣಿಗೆ ಕಾಣಿಸಿದ್ ಎಲ್ಲ ತಗೋಬೋದಿತ್ತು. ಆದ್ರೆ ಮನ್ಸಿಗೆ ಅನ್ಸಿದ್ದು ಯಾವ್ದು ಮಾಡಕ್ ಆಗ್ತಿರ್ಲಿಲ್ಲ. ಯಾಕೆ ಅಂದ್ರೆ ನನ್ನನ್ನು ಅರ್ಥ ಮಾಡ್ಕೊಳ್ಳೋರು ಯಾರು ಇರ್ತಿರ್ಲಿಲ್ಲ.
ಫ್ಯಾಮಿಲಿ ಫೀಲಿಂಗ್ ಅಂದ್ರೆ ಏನು ಅಂತ ನಿಮ್ಮನ್ನೆಲ್ಲ ನೋಡ್ದಾಗ್ಲೇ ನನಗೆ ಗೊತ್ತಾಗಿತ್ತು. ಈ ಫೀಲಿಂಗ್ನ ನಾನು ಯಾವತ್ತೂ ಕಳ್ಕೊಳ್ಳಲ್ಲ.
ಅಯ್ಯೋ, ಅದಕ್ಕೆ ಯಾಕಮ್ಮ ಕಣ್ಣೀರ್ ಹಾಕ್ತಾ ಇದೀಯಾ? ನೀನೀಗಿರೋದು ನಮ್ ಜೊತೆಗೆ, ಯಾವತ್ತೂ ಕಣ್ಣೀರ್ ಹಾಕ್ಬಾರ್ದು, ಸಂತೋಷವಾಗಿರ್ಬೇಕು. ಹಾ.
ನೋಡಿದ್ರಾತ್ಗೆ, ನಾವು ಬಂಗ್ಲೆಲಿರ್ತೀವೋ ಗುಡ್ಸ್ಲಲ್ಲಿರ್ತೀವೋ ಅನ್ನೋದ್ ಮುಖ್ಯ ಅಲ್ಲ, ಎಲ್ಲಿ ಸಂತೋಷ ನೆಮ್ಮದಿ ಸಿಗುತ್ತೋ ಅನ್ನೋದ್ ಮುಖ್ಯ.
ಅಣ್ಣ, ಅವಳೇ ಗಂಗಾ. ತೋರ್ಸಿದ್ದಾಯ್ತಲ್ಲ, ಬರ್ಲಣ್ಣ?
కోటి
ಕೋಟೆ ಅಣ್ಣ.
చిత్తు, దాన్ని తీసుకురారా. కోటి,
ಅಣ್ಣ, ಕೋಟೆ ಅಣ್ಣ.
ఏం ఆలోచిస్తున్నావు?
ಈ ಸೀನ್ ಎಂಡಿಂಗ್ ಹೆಂಗ್ ಇರುತ್ತೆ ಅಂತ ಯೋಚನೆ ಮಾಡ್ತಾ ಇದ್ದೀನಣ್ಣ.
ఎలా ఉంటుందనుకున్నావురా?
ಅಣ್ಣ, 3D film ಬರೀ ಡೈಲಾಗಲ್ಲಿ ನೋಡಿರೋ ಮಜಾ ಇರಲ್ಲ, ವಿತ್ ಎಫೆಕ್ಟ್ ಇದ್ರೆ ಅದ್ರ ಮಜಾನೇ ಬೇರೆ. ఇప్పుడు చూడు.
ಏಯ್, ನನ್ ದೋಸ್ತಗ್ ನೀನ್ ದುಶ್ಮನ್ ಆದ್ಮೇಲೆ ನನಗೂ ದುಶ್ಮನ್ನೇ. ನನಗ್ ನೀನ್ ದುಶ್ಮನ್ ಆದ್ಮೇಲೆ ನೀನಿರ್ಬೇಕಾದ ದುನಿಯಾ ಇದಲ್ಲ. ತ್ರೇತಾಯುಗದಲ್ಲಿ ರಾವಣ, ದ್ವಾಪರದಲ್ಲಿ ದುರ್ಯೋಧನ, ಕಲಿಯುಗದಲ್ಲಿ ಈ ಗೋವರ್ಧನ ರೆಡ್ಡಿ.
ದುರ್ಯೋಧನನೋ ಗೋವರ್ಧನನೋ ನನ್ ಹತ್ರ ಇಟ್ಕೊಂಡ್ರೆ ಮಹಿಷಾಸುರ ಮರ್ದನನೇ.
ಅರ್ಜುನ್, ಮನು, ಚಿಕ್ಕಿ ಎಲ್ಲ ಈ ಕಡೆ ಬನ್ನಿ.
ರೆಡ್ಡಿ ಸಾಮಾನ್ಯದವನಲ್ಲ, ಇಷ್ಟೊತ್ತಿಗಾಗ್ಲೇ ಗಂಗನ್ಗೊಂದು ಗತಿ ಕಾಣಿಸಿರ್ತಾನೆ.
ಚಾಮುಂಡಿ ನೋಡಿರ್ಬಹುದು, ದುರ್ಗೆ ನೋಡಿರ್ಬಹುದು, ಮಹಾಕಾಳಿನೂ ನೋಡಿರ್ಬಹುದು. ಮೂರು ಶಕ್ತಿಗಳು ಮಿಕ್ಸ್ ಆಗಿ ನಿನ್ ಮುಂದೆ ಬಂದ್ರೆ ಹೆಂಗಿರುತ್ತೆ ಅಂತ ನೋಡಿದ್ಯಾ?
ಕರ್ನೂಲ್ ಅಲ್ಲ, ಕಾಶ್ಮೀರ್ ಬಾರ್ಡ್ರಿಂದ ರೌಡಿಗಳನ್ನ ಕರ್ಕೊಂಡ್ ಬಂದ್ರು ಈ ಕನ್ನಡದ ಹೆಣ್ಣನ್ನ ಏನು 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 ಮಾಡಕ್ಕಾಗಲ್ಲ. ಏಯ್! ನಿನ್ನ ಅಹಂಕಾರ ಅಧಿಕಾರ ಎಲ್ಲ ಮೂಟೆ ಕಟ್ಟಿಟ್ಕೋ, ನಮ್ಮಂತ ಆಟೋದವ್ರ ಹತ್ರ ಇಟ್ಕೋಬೇಡ. ಇದೇ ಕೊನೆ. ಇನ್ನೊಂದ್ಸಲ ನನ್ನನ್ನಾಗ್ಲಿ ನಮ್ ಕಡೆಯವ್ರನ್ನಾಗ್ಲಿ ಟಚ್ ಮಾಡಿದ್ರೆ ಕಣ್ಣು ಮುಂದೆ ಇರೋ ಬಾಟ್ಲು ಬಾಡಿ ಒಳಗ್ ಹೋಗುತ್ತೆ.